ನಮಸ್ತೆ ಫ್ರೆಂಡ್ಸ್, ಇವತ್ತು ಕೂಡ ನಾನು ಕೆಲವೊಂದು kitchen tips and tricks ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ. ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್, ಈ ರೀತಿ ನಾವು ಪ್ಲಾಸ್ಟಿಕ್ ಕಂಟೈನರನ್ನು ನಾವು ಕ್ಲೀನ್ ಮಾಡಿರ್ತೀವಿ. ಇದರ ಬಾಯಿ ನೋಡ್ತಿರ್ಬೋದು ಫ್ರೆಂಡ್ಸ್, ಎಷ್ಟೊಂದು ಸಣ್ಣದಾಗ್ಯದ ಅಂತ ಹೇಳಿ. ಇದರೊಳಗಡೆ ನಾವು ಕೈ ಹಾಕಿ ಬಟ್ಟೆಯಿಂದ ಒರೆಸ್ಲಿಕ್ಕೂ ಆಗೋದಿಲ್ಲ, ಯಾಕಂದ್ರೆ ಅಷ್ಟೊಂದು ಸಣ್ಣದಾಗ್ಯದ ಇದರ ಬಾಯಿ. ಅದಕ್ಕೋಸ್ಕರವಾಗಿ ಇದನ್ನು ಈಸಿಯಾಗಿ ಈ ಪ್ಲಾಸ್ಟಿಕ್ ಕಂಟೈನರನ್ನು ನಾವು ಒಣಗಿಸ್ಬೋದು ಯಾವ ರೀತಿ ಅಂತಂದ್ರೆ, ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್, ಇದರ ಮುಚ್ಚಳವನ್ನು ಈ ರೀತಿ ನಾನು ಮತ್ತೆ ಬೇರೆ ಒಂದು ಪ್ಲೇಸ್ನಲ್ಲಿ ಇಟ್ಬಿಟ್ಟಿನಿ. ಅದರ ಮೇಲ್ಗಡೆ ನಾನು ಈ ರೀತಿ ನಾನು ಸೈಡಲ್ಲಿ ಅಂದ್ರೆ ಗಾಳಿ ಆಡೋ ರೀತಿ ಈ ರೀತಿ ನಾನು ಇಟ್ಬಿಟ್ಟು ಒಂದು ಅರ್ಧ ದಿನ ಈ ರೀತಿ ಇಟ್ಬಿಟ್ವಿ ಅಂತಂದ್ರೆ ಈಸಿಯಾಗಿ ಈ ಪ್ಲಾಸ್ಟಿಕ್ ಕಂಟೈನರ್ ಅನ್ನೋದು ಪೂರ್ತಿಯಾಗಿ ಒಳಗಡೆ ಎಲ್ಲ ಒಣಗಿಬಿಡ್ತದೆ. ಆಮೇಲೆ ನಾವು ಇದರಲ್ಲಿ ಈಸಿಯಾಗಿ ಕಾಳು ಮತ್ತು ನಮಗೇನು ಬೇಕು ಅದನ್ನು ಹಾಕಿ ಇಟ್ಕೋಬೋದು. ನಾವು ಕೈ ಹಾಕಿ ಒರೆಸ್ಬೇಕಂತಂದ್ರೆ ಇದ್ರ ಒಳಗಡೆ ನಮ್ಮ ಕೈ ಹೋಗೋದಿಲ್ಲ, ಅದಕ್ಕೋಸ್ಕರವಾಗಿ ಈ ಟ್ರಿಕ್ಕನ್ನು ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಅದೇ ರೀತಿ ನಾವು ಇಲ್ಲಿ ಈರುಳ್ಳಿಯನ್ನು ಕಟ್ ಮಾಡಬೇಕಾದ್ರೆ ನಮ್ಮ ಕಣ್ಣು ಉರಿ ಆಗತ್ತಂತ ಹೇಳಿ ಭಾಳ ಜನ ಹೇಳ್ತಿರ್ತಾರೆ. ಅದಕ್ಕೋಸ್ಕರವಾಗಿ ಕಣ್ಣು ಉರಿ ಆಗಬಾರ್ದು, ಈರುಳ್ಳಿಯನ್ನು ಈಸಿಯಾಗಿ ಕಟ್ ಮಾಡೋದು ಯಾವ ರೀತಿ ಅಂತಂದರೆ, ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ, ನಾವು ಈರುಳ್ಳಿಯನ್ನು ಕಟ್ ಮಾಡೋಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ಮುಂಚೆ ಈ ರೀತಿ ನಾವು ಹೋಳ್ಬಿಟ್ಟು ಈ ರೀತಿ ಎರಡು ಭಾಗ ಮಾಡಿಬಿಟ್ಟು ಇದ್ರ ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಇದನ್ನು ನಾವು ನೀರಲ್ಲಿ ವಾಶ್ ಮಾಡಿ ಒಂದು ಅರ್ಧ ಗಂಟೆ ಇಷ್ಟೇ ಬಿಡಬೇಕು. ಈ ರೀತಿ ಬಿಟ್ಬಿಟ್ಟು ಆಮೇಲೆ ನಾವು ಈರುಳ್ಳಿಯನ್ನು ಕಟ್ ಮಾಡಿದರೆ ಯಾವುದೇ ರೀತಿ ಕಣ್ಣುರಿ ಆಗೋದಿಲ್ಲ. ಮುಂದಿನ ಟಿಪ್ ಯಾವುದಂತಂದರೆ, ಈ ರೀತಿ ಕಬೋರ್ಡಲ್ಲಿ ನಾವು ಸಾಕಷ್ಟು ಸೀರೆಗಳನ್ನು ಕಲೆಕ್ಟ್ ಮಾಡಿರ್ತೀವಿ. ಅದರಲ್ಲೂ ಹೆಣ್ಮಕ್ಳಂದ್ರೆ ಸೀರೆನ ಅಷ್ಟೊಂದು ಇಷ್ಟಪಡ್ತಾರೆ. ಎಲ್ಲಿ ಹೋದ್ರಲ್ಲಿ ಒಂದೊಂದು ಸೀರೆನ ಹಿಡ್ಕೊಂಬರ್ತಿರ್ತಾರೆ ಕೆಲವೊಂದು ಹೆಣ್ಮಕ್ಳು. ಯಾಕಂದರೆ ಹೆಣ್ಮಕ್ಳಿಗೆ ಸೀರೆ ಅಂದ್ರೆ ಅಷ್ಟೊಂದು ಅಚ್ಚುಮೆಚ್ಚು ಅಂತ ಹೇಳ್ಬೋದು. ಆದರೆ ನಾವು ಸೀರೆಯನ್ನೇನೋ ಕಲೆಕ್ಟ್ ಮಾಡ್ತೀವಿ, ಆದರೆ ಅದನ್ನು ನೀಟಾಗಿ ಇಟ್ಕೊಳ್ಳೋಕೆ ಆಗೋದಿಲ್ಲ. ಮತ್ತು ಒಂದೊಂದು ಸಲ ಕಬೋರ್ಡಲ್ಲಿ ಅಷ್ಟೊಂದು ಸೀರೆಗಳು ತುಂಬಿಟ್ಟಿರ್ತಾವೆ, ಸೀರೆಗಳು ಇಡಾಕ ನಮ್ಗೆ ಜಾಗ ಎಂಬುದು ಇರುವುದಿಲ್ಲ. ಅದಕ್ಕೋಸ್ಕರವಾಗಿ ಈಸಿ ಟ್ರಿಕ್ಕನ್ನು ನಾನಿಲ್ಲಿ ಶೇರ್ ಮಾಡ್ಕೋತೀನಿ ನೋಡಿರಿ. ಇಲ್ಲಿ ನೋಡ್ತಿರ್ಬೋದು, ವೇಸ್ಟ್ ಅಂತ ಹೇಳಿ ನಾವು ಈ ಬಳೆಗಳನ್ನು ಈ ರೀತಿ ನಾವು ಯೂಸ್ ಮಾಡಿಬಿಟ್ಟು ಬಿಸಾಡೋ ಬದಲಾಗಿ ಇದನ್ನು ಬಳಸ್ಕೊಂಡ್ಬಿಟ್ಟು ನಾವು ಯಾವ ರೀತಿ ನಾವು ರೀಯೂಸ್ ಮಾಡ್ಕೋಬೋದು ಅಂತ ಹೇಳಿ ಇವತ್ತು ನಾನು ಶೇರ್ ಮಾಡ್ಕೋತೀನಿ ನೋಡಿರಿ ನಿಮ್ಮ ಮುಂದೆ. ಇಲ್ಲಿ ನಾವು ಕಬೋರ್ಡಲ್ಲಿ ನಾವು ಸೀರೆಗಳನ್ನು ಅಂದರೆ ಜಾಸ್ತಿ ಇರ್ತಾವಲ್ಲ ನಮ್ಮ ಕಡೆ, ಅವಕ್ಕೂ ನಾವು ಬೇರೆ ಕಡೆ ಇಡೋಕ್ಕಾಗಲ್ಲ ಅಂತನ್ನೋರು ಈ ರೀತಿ ನಾವು ವೇಸ್ಟ್ ಬಳೆಗಳನ್ನು ನಾವು ವೇಸ್ಟ್ ಅಂತ ಬಿಸಾಡಿರ್ತೇವಲ್ಲ ಫ್ರೆಂಡ್ಸ್, ಆ ಬಳೆನ ತೊಗೊಂಡ್ಬಿಟ್ಟು ನಾವು ಈ ರೀತಿ ನಾವು ಆ ಬಳೆಗೆ ನಾವು ಈ ರೀತಿ ಸೀರೆಯನ್ನು ಹಾಕಿದ ಒಂದು ಹ್ಯಾಂಗರನ್ನು ಈ ರೀತಿ ಸಿಗಿಸ್ಬೇಕು. ಇಲ್ಲಿ ನೋಡ್ತಿರ್ಬೋದು, ಈ ರೀತಿ ನಾವು ಸಿಗಿಸ್ಬಿಟ್ಟು ಈಗ ಇವಾಗ ಒಂದು ಹ್ಯಾಂಗರನ್ನು ಅಂದ್ರೆ ಸೀರೆಯನ್ನು ಹಾಕಿದ ಹ್ಯಾಂಗರನ್ನು ಸಿಗ್ಸೀನಿ ಫ್ರೆಂಡ್ಸ್. ಇವಾಗ ನೋಡ್ತಿರ್ಬೋದು, ಮತ್ತೆ ಎರಡನೇ ಸೀರೆಯನ್ನು ಹಾಕಿದ ಹ್ಯಾಂಗರನ್ನು ನಾನು ಹಾಕೀನಿ. ಅಂದರೆ ಇಲ್ಲಿ ನೋಡ್ತಿರ್ಬೋದು, ನಾವು ಈ ಬಳೆಗೆ ನಾವು ಎಷ್ಟು ಅಂದ್ರೆ ಐದಾರು ಸೀರೆಗಳನ್ನು ಅಂದರೆ ಹ್ಯಾಂಗರಿಗೆ ಸಿಗಿಸಿದ ಸೀರೆಯನ್ನು ಹಾಕ್ಬಿಟ್ಟು ನಾವು ಇದನ್ನು ಈಸಿಯಾಗಿ ಸ್ಟೋರ್ ಮಾಡ್ಬೋದು. ಅಂದ್ರೆ ನಮ್ಮ ಪ್ಲೇಸ್ ಅಂದ್ರೆ ಕಬೋರ್ಡಲ್ಲಿ ನಮ್ಗೆ ಸೀರೆಗಳನ್ನು ಇಡಾಕ ನಮ್ಗೆ ಪ್ಲೇಸ್ ಇಲ್ಲ ಅಂದ್ರೆ ಈ ರೀತಿ ಹ್ಯಾಂಗರಿಗೆ ಹಾಕಿ ಇಡ್ಲಿಕ್ಕೆ ನಮ್ಮ ಪ್ಲೇಸ್ ಇಲ್ಲ ಅಂತನೋರು ಈ ಟ್ರಿಕ್ಕನ್ನು ಫಾಲೋ ಮಾಡ್ಬೋದು. ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ, ಒಂದೇ ಬಳೆಗೆ ನಾನು ಎಷ್ಟೊಂದು ಸೀರೆಗಳನ್ನು ಹಾಕಿನಂತ ಹೇಳಿ ಇಲ್ಲಿ ನೋಡ್ತಿರ್ಬೋದು. ನಾನು ಏನೂ ಇಲ್ಲಾಂದ್ರೆ ಒಂದು 4 ಸೀರೆಗಳನ್ನು ಈ ಬಳೆಗೆ ಈ ರೀತಿ ಹ್ಯಾಂಗರ್ ಮೂಲಕ ನಾನು ಹಾಕಿನಿ. ನೋಡ್ತಿರ್ಬೋದು ನೀವು. ಈ ರೀತಿ ನಾವು ಕಬೋರ್ಡಲ್ಲಿ ನಮ್ಗೆ ಸೀರೆಗಳನ್ನು ಇಡಾಕ ನಮ್ಗೆ ಜಾಗ ಸಾಲ್ತಿಲ್ಲ ಅನ್ನೋರು ಈ ಟ್ರಿಕ್ಕನ್ನು ಯೂಸ್ ಮಾಡ್ಬೋದು. ಈ ರೀತಿ ನಾವು ಈಸಿಯಾಗಿ ನಾವು ಸೀರೆಗಳನ್ನು ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡ್ತಿರ್ಬೋದು ಫ್ರೆಂಡ್ಸ, ನಾವು ಬಳೆಯನ್ನು ನಾವು ವೇಸ್ಟ್ ಅಂತ ಹೇಳಿ ಬಿಸಾಡಿರ್ತೀವಿ. ಅದನ್ನು ನಾವು ಉಪಯೋಗ ಮಾಡಿಬಿಟ್ಟು ಆ ಬಳೆಗೆ ನಾವು ಈ ರೀತಿ ಸೀರೆಯನ್ನು ಹಾಕಿದ ಹ್ಯಾಂಗರನ್ನು ಹಾಕ್ಬಿಟ್ಟು ಈ ರೀತಿ ನಾವು ಸೀರೆಗಳನ್ನು, ನಮ್ಮ ರೇಷ್ಮೆ ಸೀರೆ ಇರಲಿ ಮತ್ತು ಯಾವುದೇ ರೀತಿ ಸೀರೆಗಳನ್ನು ನಾವು ಈ ರೀತಿ ನೀಟಾಗಿ ಇಟ್ಕೋಬೋದು. ಇಲ್ಲಿ ನೋಡ್ತಿರ್ಬೋದು, ನಾನು ಈ ಹ್ಯಾಂಗರಲ್ಲಿ ನಾನು 4 ಸೀರೆಗಳನ್ನು ಇಟ್ಟೀನಿ. ಅದೇ ರೀತಿ ಈ ಕಡೆ ಇನ್ನೊಂದು ಬಳೆಗೆ ಹಾಕಿನಲ್ಲ ಫ್ರೆಂಡ್ಸ್, ಇದರಲ್ಲಿ ಕೂಡ ನಾನು 4 ಸೀರೆಗಳನ್ನು, ಇಲ್ಲಿ ಒಟ್ಟು ಟೋಟಲ್ 8 ಸೀರೆಗಳನ್ನು ನಾನಿಲ್ಲಿ ಈ 2 ಬಳೆಗಳ ಸಹಾಯದಿಂದ ನಾನಿಲ್ಲಿ ಹಾಕಿನಿ. ನೋಡ್ತಿರ್ಬೋದು ನೀವು, ಈಸಿಯಾಗಿ ಇಲ್ಲಿ 8 ಸೀರೆಗಳನ್ನು ನಾನು ಹಾಕಿನಿ ಫ್ರೆಂಡ್ಸ. ಅದೇ ರೀತಿ ಫ್ರೆಂಡ್ಸ, ಇಲ್ಲಿ ನಾವು ಇವಾಗಂತರ ಬೇಸಿಗೆ ಕಾಲ ಬಂತು, ಎಷ್ಟೊಂದು ಬಿಸಿಲು ಐತಂತ ನೀವು ನೋಡ್ಬೋದು ಫ್ರೆಂಡ್ಸ. ಈ ರೀತಿ ನಾವು ಕಾಳು ಅಂದರೆ ಈ ರೀತಿ ನಾವು ಹೆಸರು ಕಾಳು ಮತ್ತು ಕಡಲೆಬೇಳೆ, ತೊಗರಿಬೇಳೆನ ಈ ರೀತಿ ನಾವು ಜಾಸ್ತಿಯನ್ನು ಸ್ಟೋರ್ ಮಾಡಿಟ್ಟಿರ್ತೀವಿ ಡಬ್ಬದಾಗ. ನಾವು ಸ್ಟೋರ್ ಮಾಡಿ ಮತ್ತು ನಾವು ಇನ್ನೊಮ್ಮೆ ನೋಡೋದ್ರಾಗ ಇದ್ರಾಗ ಹುಳ ಆಗಿರ್ತಾವೆ. ಅದಕ್ಕೋಸ್ಕರವಾಗಿ ಇವಾಗಂತರ ಸಾಕಷ್ಟು ಬಿಸಿಲದಲ್ಲ ಫ್ರೆಂಡ್ಸ. ಈ ಬೇಳೆಗಳನ್ನು ನಾವು ಒಂದೆರಡು ದಿನಗಳ ಕಾಲ ನಾವು ಬಿಸಿಲಿಗೆ ನಾವು ಒಣ ಹಾಕಿ ನಂತರ ನಾವು ಸ್ಟೋರ್ ಮಾಡಿ ಡಬ್ಬದಲ್ಲಿ ಇಟ್ಕೊಂಡಿವಿ ಅಂತಂದ್ರೆ ಹುಳ ಅನ್ನೋದು ಯಾವುದೇ ರೀತಿ ಹುಳ ಅನ್ನೋದು ಆಗೋದಿಲ್ಲ ಫ್ರೆಂಡ್ಸ. ಅಂದ್ರೆ ಅವಾಗವಾಗ ನಾವು ಈ ಬೇಳೆಗಳನ್ನು ನಾವು ಬಿಸಿಲಿಗೆ ಒಣ ಹಾಕಬೇಕು. ಹಾಗೆ ನಾವು ಹಿಟ್ಟಲ್ಲಿ ಇಟ್ವಿ ಅಂತಂದ್ರೆ ಹುಳ ಆಗುತ್ತವೆ.